ಚನ್ನರಾಯಪಟ್ಟಣದ ಟಿಪ್ಪು ಸರ್ಕಲ್ನಲ್ಲಿ ನಡೆದ ಜೆಡಿಎಸ್ ಅಲ್ಪಸಂಖ್ಯಾತ ಘಟಕದ ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ಮುಬಾರಕ್ ಪಠಾಣ್ ಅವರು ನೂತನ ಅಧ್ಯಕ್ಷರಾಗಿ ಪದಗ್ರಹಣವನ್ನ ಮಾಡಿದರು. ಶಾಸಕ ಸಿಎನ್ ಬಾಲಕೃಷ್ಣರವರು ಆಯ್ಕೆ ಪ್ರಮಾಣ ನೀಡಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಬಾಲಕೃಷ್ಣ ಮಾತನಾಡಿ, ಮುಬಾರಕ್ ಪಠಾಣ್ ಅವರು ಹಿರಿಯ ಮುಖಂಡರ ಸಲಹೆ ಪಡೆದು ಜೆಡಿಎಸ್ ಪಕ್ಷವನ್ನು ಸಂಘಟಿಸಲು ಕಠಿಣ ಪರಿಶ್ರಮ ನಡೆಸಲಿ ಎಂದು ಆಶಿಸಿದರು. ನಾನು 3 ಬಾರಿ ಶಾಸಕನಾಗಲು ಮುಸ್ಲಿಂ ಸಮುದಾಯದ ಬೆಂಬಲ ಕಾರಣವಾಗಿದ್ದು, ಈ ಋಣ ತೀರಿಸಲಾಗದು ಎಂದು ಅವರು ಹೇಳಿದರು.
ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ ಶ್ರೀಯುತ ಪಠಾಣ್ ಅವರು. ಅವರು ಅಧಿಕಾರ ಸ್ವೀಕಾರದಾಗ ಮಸೀದಿನಲ್ಲೂ ಕೂಡ ಪ್ರಾರ್ಥನೆ ಆಗಿರುವಂಥದ್ದು ಶುಭ ಸಂಕೇತ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳ್ತಾ, ಈಗಾಗಲೇ ವೇದಿಕೆ ಇವತ್ತಿನ ಬೆಳಗಿಂದ ಹತ್ತಾರು ಕಾರ್ಯಕ್ರಮ, ಸುಮಾರು ಮೆರವಣಿಗೆ ವಗೈರೆ ಎಲ್ಲ ದೊಡ್ಡ ಕಾರ್ಯಕ್ರಮ ಇವತ್ತೇ ಆಗಬೇಕು ಅನ್ನೋ ಒಂದು ಅಭಿಪ್ರಾಯನೆಲ್ಲ ಮುಖಂಡರುಗಳು ಹೇಳಿದ್ದರ ಸಲುವಾಗಿ ನಮ್ಮ ಮಾಜಿ ಪುರಸಭಾ ಸದಸ್ಯರಾದ ನಮ್ಮ ಮಮತಾ ಕಿಮ್ ಬಂದಿದ್ದಾರೆ, ಅವ್ರಿಗೂ ಕೂಡ ವಿಶೇಷವಾಗಿ ಸ್ವಾಗತವನ್ನ, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗೂ ಕೂಡ ಕೆಲಸನ ನಿರ್ವಹಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ವಿಶೇಷವಾಗಿ ಕೋರ್ತಾ ಇದ್ದೇನೆ. ಇವತ್ತು ನಗರದಲ್ಲಿ ಈ ಒಂದು ಸಮಾಜ ಸುಮಾರು 5 ಪುರಸಭಾ ಸದಸ್ಯರುಗಳು ಆಯ್ಕೆ ಆಗಲಿಕ್ಕೆ ನೀವು ಹೆಚ್ಚಿನ ಆಶೀರ್ವಾದವನ್ನು ಮಾಡಿದಿರಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಪುರಸಭಾ ಅಧ್ಯಕ್ಷರು, ವಿವಿಧ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಮುಸ್ಲಿಂ ಮುಖಂಡರು ಭಾಗವಹಿಸಿದರು.